ಹೆಣ್ಮಕ್ಳು ಕೆಳಗ ಕೆಳಗ ಅನ್ಕೊಂತ ಬಂದ್ರು. ಆದ್ರ ಆಕಿಗೆ ಒಂದು ಶಕ್ತಿಯನ್ನ ನಾವು ತುಂಬಿದಾಗ, ಆಕಿಯೊಳಗಿರ್ತಕ್ಕಂಥ ಒಂದು ಛಲವನ್ನ ನಾವು ಹೊರಗೆ ತೆಗೆದಾಗ, ಅದಕ್ಕ ಒಂದ್ ಮಾತೈತ್ರಿ, ತೊಟ್ಟಿಲನ್ನ ತೂಗುವ ಕೈ ಜಗತ್ತನ್ನೇ ಆಳಬಲ್ಲುದು. ಯಾಕೆ ಹೇಳಿದ್ರಿ ಈ ಮಾತು? ಜಗತ್ ಆಳ್ ಅಂತ ಅವ್ರು ಏನ್ ಮಾಡಿದ್ರು, ನಮ್ಮನ್ನ ಹತ್ತಿಕ್ಕೋಕೆ ಪ್ರಯತ್ನ ಪಟ್ರು. ಕಾಲ ಕಾಲಾಂತರದಲ್ಲಿ ಏನಾಯ್ತು, ನಾವು ಇತಿಹಾಸವನ್ನ ಹುಡುಕಿದ ನಮಗ್ ಸಿಗುದು 3ನೇ ಶತಮಾನದಿಂದಲೂ. 3ನೇ ಶತಮಾನದೊಳಗ ರೋಮನ್ ಒಳಗ ಏನಾಗ್ತದ ಅಂತಂದ್ರ, ಮಹಿಳೆಯರ ಒಂದು ಹಕ್ಕು ಬಾಧ್ಯತೆಗಳ ಸಲುವಾಗಿ ಒಂದು ಹೋರಾಟವನ್ನ ಮಾಡ್ತಾರೆ ಹೆಣ್ಮಕ್ಳು. ಆದ್ರ ಆ ಹೋರಾಟವನ್ನ ಸಕ್ಸಸ್ ಆಗ್ಲಿಕ್ಕೆ ಬಿಡುದಿಲ್ರಿ. ಅದು ಎಲ್ಲಿವರೆಗೂ ಹೋರಾಟ ಮಾಡ್ತಾರಂತಂದ್ರ ಅವರು 15ನೇ ಶತಮಾನ ಅಂತ್ಯ ಅಥವಾ 16ನೇ ಶತಮಾನದ ಪ್ರಾರಂಭದವರೆಗೂ ಕೂಡ ಆ ರೋಮನ್ ಮಹಿಳೆಯರು ಏನ್ ಮಾಡ್ತಾರ, ನಮಗ ಸ್ವಾತಂತ್ರ್ಯವನ್ನ ಕೊಡ್ರಿ, ನಮಗಿರ್ತಕ್ಕಂಥ ಪರಿಸ್ಥಿತಿಯನ್ನ ನೀವು ಸರಿಪಡಿಸ್ರಿ, ನಮಗಿರ್ತಕ್ಕಂಥ ಒಂದು ಕಟ್ಟುಬದ್ಧಗಳನ್ನ ನೀವು ಸಡಿಲಗೊಳಿಸಿ ನಾವ್ ಏನ್ ಮಾಡ್ಬೇಕು, ನಾವ್ ಹೊರಗ್ ಬರ್ಬೇಕು, ನಮ್ಮಲ್ಲಿ ಒಂದು ಸಾಮರ್ಥ್ಯ ಐತಿ. ಇದೇನ್ ಮಾಡ್ತಾರ ಹೆಣ್ಮಕ್ಳು ತಮಗೆ ಸ್ವಾತಂತ್ರ್ಯ ಬೇಕು ಅಂತ ಬಾಯಿ ಬಿಟ್ಟು ಕೇಳಿರ್ತಕ್ಕಂಥ ವಿಷಯಗಳು. ಒಂದು 3ನೇ ಶತಮಾನದಿಂದ ಹಿಡಿದು 19ನೇ ಶತಮಾನದೊಳಗೆ ಯಾವಾಗ ಸಾವಿತ್ರಿಬಾಯಿ ಫುಲೆ ಬೆಳಕಿಗೆ ಬರ್ತಾರ, ಅವ್ರು ಒಂದು ಶಾಲೆಯನ್ನ ತೆರೀತಾರ ತಮ್ಮ ಪತಿಯ ಒಂದು ಸಪೋರ್ಟ್ ಇಂದ. ಅವ್ರು ಏನ್ ಮಾಡ್ತಾರೆ ಅಂತಂದ್ರ, ಒಂದು ಪ್ರಪ್ರಥಮ ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ ಅಂತ ನಾವು ಇವತ್ತಿಗೂ ಸಾವಿತ್ರಿಬಾಯಿ ಫುಲೆ ಅವರನ್ನ ಕರಿತೀವಿ. ಆದ್ರ ಈ ಎಲ್ಲಾ ತಿಕ್ಕಾಟಗಳ ನಡುವೆ ನಮ್ಮ ಕಣ್ಣಿಂದ ಮರೆಯಾಗೋದು ಯಾವ್ದ್ರಿ ಅಂತಂದ್ರ, 12ನೇ ಶತಮಾನದಲ್ಲಿ ಹೊರಗೆ ಬಂದಿರತಕ್ಕಂತ ಒಂದು ಸ್ತ್ರೀಯರಿಗೆ ಸ್ಥಾನಮಾನ ಕೊಟ್ಟಿರ್ತಕ್ಕಂತ ಒಂದು ವಿಷಯ. ನಾವ್ ಅಲ್ಲಿಂದ ಹಿಡಿದು 3ನೇ ಶತಮಾನದಿಂದ ಹಿಡಿದು 19ನೇ ಶತಮಾನ ಯಾಕ್ರಿ ಇವತ್ತಿಗೂ ನಾವೇನ್ ಮಾಡಕತ್ತೀವಿ, ನಮಗ್ ಸರಿಯಾದ ಸ್ಥಾನಮಾನ ನೀವು ಕೊಡಾಕತ್ತಿಲ್ಲ ಅಂತ ನಾವೇ ಹೊಂಟೀವಿ ಹೊರಗಡೆ. ಯಾಕಂದ್ರ ನಾವ್ ಅದನ್ನ ಅನುಭವಿಸಿರ್ತೀವಿ. ನಾವು ಹೆಣ್ಮಕ್ಳಾಗಿರ್ತಕ್ಕಂಥವ್ರು ನಾವೇನ್ ಮಾಡಿರ್ತೀವಿ, ಆ ನೋವನ್ನ ಅನುಭವಿಸಿರ್ತೀವಿ. ನಮ್ಮಲ್ಲಿ ಏನೋ ಒಂದ್ ಟ್ಯಾಲೆಂಟ್ ಐತಂತ ನಮಗ್ ಗೊತ್ತಿರ್ತತಿ, ನನಗ್ ಗೊತ್ತಿರ್ತತ, ನನ್ ತಾಯಿಗ್ ಗೊತ್ತಿರ್ತತ, ನನ್ ಮಗಳಿಗ್ ಗೊತ್ತಿರ್ತತಿ. ಆದ್ರ ಅದು ನಮ್ಮ ಅಪ್ಪಗ, ನಮ್ ಗಂಡಗ, ನನ್ ಮಗನಿಗ್ ಗೊತ್ತಾಗಂಗಿಲ್ಲಲ್ಲ. ನಾವೇನ್ ಮಾಡ್ತೀವಿ, ನಮ್ಮಲ್ಲಿ ಇಂಥದ್ ಐತಿ, ನೀವು ನಮ್ಮನ್ ಹೊರಗ್ ಬಿಡ್ರಿ, ನಾವು ಹೊರಗ್ ಹೋಗ್ತೀವಿ, ನಾವು ಒಂದೇನೋ ಮಾಡ್ತೀವಿ. ಆದ್ರೆ ಇದೆಲ್ಲವನ್ನ ಬದಿಗಿಟ್ಟು 12ನೇ ಶತಮಾನದೊಳಗ ತಾನು ಸ್ತ್ರೀ ಅಲ್ಲದಿದ್ರು, ತಾನು ಹೆಣ್ಣಲ್ಲದಿದ್ರು ಸ್ತ್ರೀ ಸಂವೇದನೆಯನ್ನ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡು ಏನ್ ಮಾಡ್ತಾರ ವಿಶ್ವಗುರು ಬಸವಣ್ಣನವರು, ಮನೆಯನ್ನ ಬಿಡ್ತಾರೆ. ಇವತ್ತಿಗೂ ನಾವೇನ್ ಮಾಡ್ತೀವಿ, ಅವ್ರನ್ನ ಸ್ತ್ರೀ ಕುಲೋದ್ಧಾರಕ, ಲಿಂಗ ಸಮಾನತೆಯನ್ನು ಕೊಟ್ಟಂತಕ್ಕಂಥವ್ರು. ಇವತ್ತಿಗೂ ಎಲ್ಲ ಕಡೆ ಬಸವ ಸಂಸ್ಕೃತಿ ಅಭಿಯಾನ ಹೊಂಟೈತಿ, ಪ್ರತಿ ಪ್ರತಿ ಜಿಲ್ಲೆಗೂ ಬಸವ ಸಂಸ್ಕೃತಿ ಅಭಿಯಾನ ಹೊರಟಿದೆ. ಅಲ್ಲಿ ಬರುವಂತ ಸರ್ವೇ ಸಾಮಾನ್ಯ ಪ್ರಶ್ನೆ, ಬಸವಣ್ಣನವರು ಸಮಾನತೆಯನ್ನ ಏನ್ ಮಾಡಿದ್ರು, ಕೊಟ್ರು, ಲಿಂಗ ಸಮಾನತೆಯನ್ನು ಕೊಟ್ರು, ನೀವೆಷ್ಟರ ಮಟ್ಟಿಗೆ ಅದನ್ನ ಜಾರಿಗೆ ತಂದಿರಿ? ಇವತ್ತಿನ ಕಾಲೇಜ್ ಮಕ್ಕಳು ಸ್ವಾಮಿಗಳಿಗೆ ಕೇಳುವಂತ ಪ್ರಶ್ನೆ ಇದು. ನೀವು ಸಂವಾದವನ್ನ ನೀವು ಯಾರೂ ಅಟೆಂಡ್ ಮಾಡ್ಲಿಲ್ಲ ಅವತ್ತು, ನೀವು ಸಾಯಂಕಾಲ ಕಾರ್ಯಕ್ರಮಕ್ಕೆ ಬಂದ್ರಿ. ಬಟ್ ಪ್ರತಿ ಜಿಲ್ಲೆ ಒಳಗೂ ಬರುವಂತ ಎರಡು ಸಾಮಾನ್ಯವಾದ ಪ್ರಶ್ನೆ ಕಾಲೇಜ್ ಮಕ್ಕಳು ಕೇಳ್ತಾರ್ರಿ. ಒಂದು ಲಿಂಗ ಸಮಾನತೆ ಅಂತಾರ, ಲಿಂಗ ಸಮಾನತೆ ಎಲ್ಲಿ ಐತಿ? ಜಾತ್ಯತೀತತೆ ಅಂತೀರಿ, ನೀವು ಜಾತ್ಯತೀತತೆ ಎಲ್ಲಿ ಮಾಡಾಕತ್ತೀರಿ ಅಂತ ಕಾಲೇಜ್ ಮಕ್ಕಳು ಇವತ್ತಿನ ಮಟ್ಟಿಗೆ ಕಾವಿಧಾರಿಗಳಿಗೆ ಪ್ರಶ್ನೆಯನ್ನ ಮಾಡಾಕತ್ತಾರ. ಅಂದ್ರ ಅದರ ಅರ್ಥ ನಮ್ಮ ಮಕ್ಕಳಿಗೂ ಏನಾಗೈತಿ, ತಿಳುವಳಿಕೆ ಬಂದೈತಿ. ಅವಾಗ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವ್ರು ಹುಟ್ಟತಾರ. ಅವ್ರ ಹುಟ್ಟು, ಅವರ ಜೀವನ, ಅವ್ರ ಬದುಕು, ಅವ್ರ ಬರಹ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಆದ್ರೆ ಪ್ರತ್ಯೇಕವಾಗಿ ಶರಣೆಯರ ಜೀವನ ಚರಿತ್ರೆಯನ್ನ ಶುರು ಮಾಡೋಕಿನ ಮುಂಚೆ ನಾವೇನ್ ಮಾಡ್ಬೇಕಾಗ್ತದ, ವಿಶ್ವಗುರು ಬಸವಣ್ಣವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿಕ್ಕೇ ಬೇಕಾಗ್ತದ. ಇವತ್ತು ನಾನ್ ಇಲ್ಲಿ ಕುಂತ್ ಮಾತಾಡಕತ್ತೀನಿ, ಇವತ್ ನೀವೆಲ್ಲ ಬಂದಿಲ್ಲದಿರಿ. ಎಷ್ಟೋ ಜನ ಹೆಣ್ಮಕ್ಳು ಏನ್ ಮಾಡಾಕತ್ತಾರ, ಎಲ್ಲೆಲ್ಲೋ ಹೋಗಿ ತಮ್ಮ ಕೆಲಸ ಕಾರ್ಯಗಳನ್ನ ಮಾಡಾಕತ್ತಾರ ಅಂತಂದ್ರ ಅದಕ್ಕೊಂದು ಮೂಲ ಬೇರು ಅಂತ ನಾವ್ ಕರಿತೀವಿ ವಿಶ್ವಗುರು ಬಸವಣ್ಣವ್ರು. ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದ್ರು, ಅವಾಗ ಸಮಾನತೆ ಬಂತು, ಅವಾಗ ಸಮಾನತೆ ಹೆಣ್ಮಕ್ಳಿಗೆ ಕೊಡಲಾಗ್ತಿತ್ತು. ಅಥವಾ 35% ನಮ್ಗೆ ಸಮಾನತೆ ಬೇಕು ಅಂತ ನಾವ್ ಇವಾಗ ಹೋರಾಟ ಮಾಡಕತ್ರ, ಕೇವಲ ಹೆಣ್ಮಕ್ಳಿಗೆ ಸಿಗದೆ ಇರುವಂತಹ ಒಂದು ಧರ್ಮ ಸಂಸ್ಕಾರ ನನಗ್ ಬೇಡ, ನನಕಿನ್ನ ದೊಡ್ಡಕ್ಕಾಗಿರ್ತಕ್ಕಂಥ ಅಕ್ಕ ಏನಾಗ್ತದ, ಆಕಿ ಸಂಸ್ಕಾರ ನೀವು ಕೊಡಾಕತ್ತಿಲ್ಲ ಅಂದ್ರ ನಿಮ್ಮ ಯಾವುದೇ ಪರಂಪರೆ, ನಿಮ್ಮ ಯಾವುದೇ ಸಂಪ್ರದಾಯ, ನಿಮ್ಮ ಯಾವುದೇ ಆಚಾರ ವಿಚಾರಗಳನ್ನು ನಾನು ಒಲ್ಲೆ ಅಂತ ಧಿಕ್ಕಾರ ಮಾಡಿ ಕೇವಲ 8 ವರ್ಷದಲ್ಲಿ ವಿಶ್ವಗುರು ಬಸವಣ್ಣನವ್ರು ಏನ್ ಮಾಡ್ತಾರ್ರಿ, ಮನೆಯನ್ನ ತೊರೆದು ಹೊರಗ್ ಬರ್ತಾರ. ಅವರು ಎಲ್ಲಾ ಸಂವೇದನೆಗಳನ್ನು ಒಳಗೊಳಗೆ ಅನುಭವಿಸ್ತಾ ಇದ್ರು. ದಲಿತರಿಗಿನ ಅವ್ರು ಮಾಡುವಂತಹ ಅನ್ಯಾಯ ಇರ್ಬೋದು, ಪಶು ಪಕ್ಷಿಗಳನ್ನ ಬಲಿ ಕೊಡೋದಿರ್ಬೋದು, ದೇವರ ಹೆಸರಿನಲ್ಲಿ ಒಳ್ಳೊಳ್ಳೆ ಪಟ್ಟೆ ಪೀತಾಂಬರಗಳನ್ನ ಸುಡುವುದಿರ್ಬೋದು, ಎಲ್ಲವನ್ನೂ ಇದ್ರು ಕೂಡ ಅವ್ರ ಮನೆ ಬಿಟ್ಟು ಹೊರಗ್ ಬರೋದು ಎಕ್ಸಾಕ್ಟ್ ಕಾರಣ ಏನ್ರಿ ಅಂತಂದ್ರ ಸ್ತ್ರೀ ಸ್ವಾತಂತ್ರ್ಯ. ನಾವ್ ಇದನ್ನ ಬಹಳ ಗಂಭೀರವಾಗಿ ತಗೋಬೇಕು ಅವರೇ. ಯಾಕಂತಂದ್ರೆ ಇದು ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಇದು ತಿಳಿಸ್ಕೊಡ್ಬೇಕಾಗೈತಿ ಇವತ್ತಿಗೆ. ಸ್ತ್ರೀ ಸ್ವಾತಂತ್ರ್ಯ ಅನ್ನೋ ಒಂದೇ ಒಂದು ಕಾರಣದಿಂದ ಅವ್ರು ನೋಡಿರ್ತಾರ, ಬಹಳ ಸನ್ನಿವೇಶಗಳನ್ನ ನೋಡಿರ್ತಾರ. ಯಾಕಂತಂದ್ರ ಅವರ ಸೋದರ ಮಾವ ತಿರ್ಕೊಂಡಾಗ ಅವ್ರ ಸೋದರತ್ತೆಯ ತಲೆಯನ್ನ ಏನ್ ಮಾಡ್ತಾರ, ಮೊದಲೆಲ್ಲ ಏನಿತ್ತು ಕೇಶ ಮುಂಡನ ಅಂದ್ರೆ ತಲೆಯೆಲ್ಲ ಕೂದಲು ತೆಗಿಬೇಕು, ಆಕೆಯನ್ನ ಅಕ್ರಾಳ ವಿಕ್ರಾಳ ಅಂದ್ರೆ ಆಕೆನ ಯಾರು ನೋಡ್ಬಾರ್ದು, ಆಕಿ ಮೇಲೆ ಯಾರು ಮನಸ್ಸು ಮಾಡ್ಬಾರ್ದು, ಪರಪುರುಷನ ದೃಷ್ಟಿ ಆಕಿ ಮೇಲೆ ಹಾಯ್ಬಾರ್ದು. ಅದೇ ಗಂಡ ಸತ್ತ ಹೆಂಡತಿಗೆ ಈ ರೀತಿ ಮಾಡುವಂತ ಸಮಾಜ ಹೆಂಡತಿ ಸತ್ತ ಗಂಡನಿಗೆ 3 ದಿನಕ್ಕೆ ಇನ್ನೊಂದು ಮದುವೆ ಮಾಡ್ತಾರೆ. ಇವತ್ತಿಗೂ ಅದೈತಿ ಪರಿಸ್ಥಿತಿ, ಇವತ್ತಿಗೂ ಆ ಪರಿಸ್ಥಿತಿ ನಾವು ನೋಡ್ಕೊಂತ ಬರತ್ತೀವಿ. ಇದಾದ ನಂತರ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಅಡಿಗೆ ಮನೆ ಬಿಟ್ಟು ಹೊರಗೆ ಹೋಗುವಂಗಿಲ್ಲ, ಪ್ರಶ್ನೆ ಮಾಡುವಂಗಿಲ್ಲ, ಸಮಾಜಕ್ಕಂತ ಅವ್ರು ತಮ್ಮ ಮುಖ ತೋರಿಸುವಂಗೆ ಇಲ್ಲ. ಇದೆಲ್ಲ ಯಾಕೆ ನೀವು ಹಿಂಗ್ ಮಾಡ್ತೀರಿ ಅಂತ ತಾಯಿಯನ್ನ ಪ್ರಶ್ನೆ ಮಾಡಿದಾಗ ತಾಯಿ ಹೇಳ್ತಾಳ, ಏನ್ ಮಾಡೋದಪ್ಪ, ಸಂಪ್ರದಾಯ ಸಂಪ್ರದಾಯ ಐತಿ. ಅವರಿಗೆ ಸಂಪ್ರದಾಯದ ಹೆಸರಿನಲ್ಲಿ ತಮಗ ಬೇಕಾಗುವಂತ ಎಲ್ಲಾ ಜಿಡ್ಡುಗಳನ್ನ ಮಹಿಳೆಯರ ತಲೆಯಲ್ಲಿ ತುಂಬ್ತಾ ತುಂಬ್ತಾ ತುಂಬ್ತಾನೆ ಬಂತು. ಅಷ್ಟೇ ಅಲ್ಲ, ಮನುಸ್ಮೃತಿ ಹೇಳ್ತದೊಂದ್ ಕಡೆ ಏನ್ ಹೇಳ್ತಾರೆ ಅಂತಂದ್ರ, ಪಿತಾ ರಕ್ಷತಿ ಕೌಮಾರಿ ಭರ್ತಾ ರಕ್ಷತಿ ಯೌವನೆ ರಕ್ಷಂತಿ ಸ್ಥಾವಿರೆ ಪುತ್ರಾಹ ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ.
ಹೆಂಗ ರಕ್ಷಣೆ ಪಡಿಬೇಕು ಹೆಣ್ಮಗಳಾಗಿರ್ತಕ್ಕಂಥವಳು, ಹೆಂಗ ರಕ್ಷಣೆ ಪಡಿಬೇಕಂತಂದ್ರ ಮಗಳಾಗಿದ್ದಾಗ ತಂದೆಯಿಂದ ರಕ್ಷಣೆ ಪಡಿಬೇಕು, ಮದುವೆ ಆದ್ಮೇಲೆ ಗಂಡನಿಂದ ರಕ್ಷಣೆ ಪಡಿಬೇಕು, ಇಳಿ ವಯಸ್ಸಿನಲ್ಲಿ ಮಗನಿಂದ ರಕ್ಷಣೆ ಪಡಿಬೇಕು. ಅದಕ್ಕ ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ, ಈಕೆಗೆ ಸ್ವಾತಂತ್ರ್ಯದ ಅವಶ್ಯಕತೆ ಇಲ್ಲ, ಈಕೆ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಅನ್ನುವಂತ ಖಡಾಖಂಡಿತವಾಗಿ ಮನು ಏನ್ ಮಾಡ್ತಾನ, ತನ್ನ ಸ್ಮೃತಿ ಒಳಗ ಬರೀತಾನ. ಈ ಮನುಸ್ಮೃತಿಯ ಒಂದು ಪ್ರಭಾವದಿಂದಲೇ ಏನಾಗಿತ್ತು, ಜನರೆಲ್ಲ ಅದಕ್ಕ ಒಗ್ಗಿಕೊಂಡು ಹೋಗ್ಬಿಡ್ತಿದ್ರು. ಇವತ್ತಿಗೂ ಎಷ್ಟೋ ಮನೆಗಳೊಳಗ ಹೆಣ್ಮಕ್ಳು ಪ್ರಶ್ನೆ ಮಾಡಂಗಿಲ್ಲ, ಎದಕ್ ಬೇಕು ಗಂಡ್ಮಕ್ಳು ವಿಚಾರ ಅಂತ ಕೈ ಬಿಟ್ಬಿಡ್ತಾರ. ಎಷ್ಟೋ ತಪ್ಪುಗಳನ್ನ ಅವ್ರು ಮಾಡಾಕತ್ತಾರ, ತಮ್ಮ ಕಣ್ಣಿಗೆ ತಮ್ಮ ಮನಸ್ಸಿಗೆ ಗೊತ್ತಾಗತೈತಿ, ನನ್ನ ಗಂಡ ಮಾಡೋದ್ ತಪ್ಪು, ನನ್ನ ಮಗ ಮಾಡೋದ್ ತಪ್ಪು, ಏನ್ ಕೇಂದ್ರ ಹೇಳಕ್ ಹೋದ್ರ ನಿನಗೇನ್ ಗೊತ್ತಾಕತಿ, ನಿನ್ ಕೆಲ್ಸ ಅಡ್ಗೆ ಮನ್ಯಾಗ ಅಷ್ಟೇ ಐತಿ ಅನ್ನುವಂತ ಇವತ್ತಿಗೂ ಕೂಡ ಈ ನಿರ್ಲಕ್ಷ್ಯದ ಮಾತುಗಳನ್ನ ನಾವು ಕೇಳ್ತೀವಿ ಅವರೇ. ಯಾಕಂತಂದ್ರ ಈಗೂ ನಾವು ಇಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗಿವಿ ಅಂದ್ರೆ ಇದೇ 900 ವರ್ಷಗಳಿಂದ ಹೆಣ್ಮಕ್ಳ ಪರಿಸ್ಥಿತಿ ಎಷ್ಟ್ರ ಮಟ್ಟಿಗೆ ಇರ್ಬೇಡ, ನಾವು ಸ್ವಲ್ಪ ವಿಚಾರ ಮಾಡೋಣಲ್ಲ, ಎಷ್ಟ್ರ ಮಟ್ಟಿಗೆ ಕೆಟ್ಟದಾಗಿರ್ಬೇಡ. ಅಂತಹ ಕೆಟ್ಟ ಪರಿಸ್ಥಿತಿ ಒಳಗ, ಅಂತಹ ದುಸ್ತರವಾದಂತ ಪರಿಸ್ಥಿತಿ ಒಳಗ ಬಸವಣ್ಣನವ್ರು ಏನ್ ಮಾಡ್ತಾರ್ರಿ, ಹೆಣ್ಣು ಮಕ್ಕಳನ್ನ ಮುಖ್ಯ ವೇದಿಕೆಗೆ ತಗೊಂಡ್ ಬರ್ತಾರ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ ಹೆಣ್ಣಿಗೆ ದೈವತ್ವದ ಸ್ಥಾನವನ್ನ ಕೊಡ್ತಾರ ಶರಣರು. ಕೇವಲ ದೈವತ್ವದ ಸ್ಥಾನವನ್ನ ಕೊಟ್ರ ಇಲ್ಲ, ಅದೇ ರೀತಿ ನಡ್ಕೊಂಡ್ರು. ಅದಕ್ಕೂ ಮುಂಚೆ ಹೆಣ್ಮಕ್ಳಿಗೆ ದೈವತ್ವದ ಸ್ಥಾನ ಇರ್ಲಿಲ್ವಾ? ಇತ್ತು. ಲಕ್ಷ್ಮಿ, ಸರಸ್ವತಿ, ದೇವಿ, ಚಾಮುಂಡಿ, ಅದು ಇದು ಬರುವಂತ ಎಲ್ಲಾ ನದಿಗಳಿಗೂ ಹೆಣ್ಮಕ್ಳ ಹೆಸರನ್ನ ಇಟ್ಟಿದ್ರು. ತಾವು ಪೂಜೆ ಮಾಡುವಂತ ಎಲ್ಲಾ ದೇವತೆಯರಿಗೂ ಹೆಣ್ಮಕ್ಳ ಹೆಸರನ್ನ ಇಟ್ಟಿದ್ರು. ಆದ್ರೆ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯವನ್ನ ಕೊಡ್ತಾ ಇರ್ಲಿಲ್ಲ. ಹೇಳುವುದು ಎಲ್ಲಾನು. ಆದ್ರೆ ನಾವು ಈಗೀಗ ಯಾವಾಗ ಬಸವ ಧರ್ಮ ಇಷ್ಟೊಂದು ಬೆಳಕಿಗೆ ಬಂತೋ, ಈಗ ಹೇಳ್ತಾರ ದಾಕ್ಷಾಯಣಿ ಗಾಯತ್ರಿಯರಿಗೂ ಕೂಡ, ದಾಕ್ಷಾಯಣಿಯವರಿಗೂ ಕೂಡ ಪ್ರಶ್ನೆ ಮಾಡುವಂತ ಸ್ವಾತಂತ್ರ್ಯವನ್ನ ಯಾರು ಕೊಟ್ಟಿದ್ರು? ಆಗಿನ ಕಾಲದ ಋಷಿ ಮುನಿಗಳು ಕೊಟ್ಟಿದ್ರು ಅಂತ ಹೇಳ್ತಾರೆ. ಕೇವಲ ಪ್ರಶ್ನೆ ಮಾಡುವಂತ ಸ್ವಾತಂತ್ರ್ಯ ಒಬ್ಬಕ್ಕೆ ಹೆಣ್ಮಗಳು ಪಡ್ಕೊಂಡ್ರ, ನೀನ್ ಏನ್ ಮಾಡಾಕತ್ತಿ, ನೀ ಗಂಡ ಆಗಿ ನೀ ಹಿಂಗೇ ಇರ್ಬೇಕು, ನೀನೊಬ್ಬ ಗುರುವಾಗಿ ನೀ ಹಿಂಗೆ ಇರ್ಬೇಕು ಅಂತ ಬುದ್ಧಿ ಹೇಳುವಂತ ಸ್ವಾತಂತ್ರ್ಯವನ್ನ ಗುರು ಬಸವಣ್ಣನವರು ಹೆಣ್ಮಕ್ಳಿಗೆ ಕಲ್ಪಿಸಿ ಕೊಡ್ತಾರೆ. ನಾವ್ ಎಷ್ಟೋ ಜನ ಶರಣರನ್ನ ಲಕ್ಷದ ಮೇಲೆ 96,000 ಜನ ಇದ್ರು, ಅದ್ರೊಳಗೆ 770 ಜನ ಅಮರ ಗಣಗಳಂತ ನಾವು ಡಿವೈಡ್ ಮಾಡ್ತೀವಿ. 35 ಜನ ಶರಣೆಯರು ನಮಗ್ ಸಿಗ್ತಾರ ಅನುಭವ ಮಂಟಪದ. ಸಾಕಷ್ಟು ಜನ ಶರಣೆಯರು ಸಿಕ್ಕರು, 35 ಜನ ವಚನಕಾರ್ತಿಯರು ಅಂತ ಬರ್ತಾರೆ. ಆ 35 ಜನ ವಚನಗಳನ್ನ ನೋಡ್ರಿ, ಒಬ್ಬ ಗಂಡ್ ಮಕ್ಕಳಿಗೂ ಕೂಡ ಬರೆಯೋಕ್ ಕಷ್ಟ ಆಗುತ್ತನೋ ಅಂತ ಅದ್ಭುತ ವಚನಗಳನ್ನ ಬರೀತಾರೆ.
ಅಕ್ಕನ ಒಂದು ವಚನ ನಿರ್ವಚನ ಕಾಣ, ನಿಮ್ಮ 5 ವಚನಗಳಿಗೆ ಅಕ್ಕನ ಒಂದು ವಚನ ನಿರ್ವಚನ ಅಂತ ಹೇಳ್ತಾರ ಒಂದ್ ಕಡೆ. ಅಂದ್ರೆ ಅಕ್ಕ ಮಹಾದೇವಿ ಅಷ್ಟು ಗಟ್ಟಿಗಿತ್ತಿ ಆಗಿದ್ಲು. ಬೇರೆ ಯಾವುದೇ ಧರ್ಮದಲ್ಲಿ ಅಕ್ಕ ಮಹಾದೇವಿ ಅಂತ ವೀರ ವೈರಾಗ್ಯನಿಧಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಯಾವುದೇ ಧರ್ಮದಲ್ಲೂ ಹರಳಯ್ಯನಂತ ತ್ಯಾಗಮಯಿ, ಹರಳಯ್ಯನಂತ ಭಕ್ತಿವಂತ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು? ಶರಣೆಯರು ಅಂದ ತಕ್ಷಣ ನಮ್ ಕಣ್ಣಿಗೆ ಯಾರು ಬರ್ತಾರ್ರಿ? ಅಕ್ಕ ಮಹಾದೇವಿ, ಗಂಗಾಂಬಿಕಾ, ನೀಲಾಂಬಿಕಾ, ಅಕ್ಕ ನಾಗಲಾಂಬಿಕಾ, ಮುಗೀತು. ಇವಕ್ಕೂ ಮೀರಿದ ಜನ ಸಾಕಷ್ಟು ಜನ ಶರಣೆಯರಿದ್ದಾರ. ಯಾವ ಕೆಳವರ್ಗದಿಂದ ನಿಮ್ನ ವರ್ಗದಿಂದ ಮ್ಯಾಲ್ ಬಂದಿರತಕ್ಕಂಥ ಶರಣೆಯರ ಮೇಲೆ ನಾವು ಇವತ್ತು ಸ್ವಲ್ಪ ಕಣ್ಣಾಡಿಸಿದಾಗ ಅವರ ಜೀವನ ಹೆಂಗಿತ್ತು, ಅವ್ರ ಬದುಕು ಬರಹಗಳು ಹೆಂಗಿದ್ವು, ಅವ್ರು ಯಾವ ರೀತಿ ಬದುಕಿದ್ರು ತಿಳ್ಕೊರಿ. ಹೆಣ್ಮಕ್ಳು ಅಡ್ಗಿ ಮಾಡೋದ್ ಬಿಟ್ಟು ಹೊರಗಡೆ ಪಡಸಾಲೆಗೆ ಬರುವಂತಹ ಸ್ವಾತಂತ್ರ್ಯ ಇಲ್ಲದೆ ಇರ್ತಕ್ಕಂಥ ಸಮಯದಲ್ಲಿ ಬಸವಣ್ಣವರು ಏನ್ ಮಾಡ್ತಾರ? ಧರ್ಮ ಸಂಸ್ಕಾರವನ್ನ ಕೊಡ್ತಾರ, ಅಕ್ಷರಾಭ್ಯಾಸವನ್ನ ಮಾಡಿಸ್ತಾರ, ವಚನಗಳನ್ನು ಬರಕ್ ಹಚ್ತಾರ. ಜಗತ್ತಿನಲ್ಲಿ ಎಷ್ಟು ಧರ್ಮಗಳದಾವಲ್ಲ, ಎಲ್ಲಾ ಧರ್ಮದಲ್ಲೂ ಧರ್ಮ ಗ್ರಂಥವನ್ನ ಬರ್ದಿರ್ತಕ್ಕಂಥವ್ರು ಯಾರ್ರಿ ಅಂದ್ರೆ ಧರ್ಮಗುರುಗಳು ಮಾತ್ರ. ಆದ್ರ ನಮ್ಮ ಧರ್ಮದಲ್ಲಿ ಧರ್ಮ ಗ್ರಂಥವನ್ನ ಯಾರ್ಯಾರು ಬರ್ದಾರಿ ಅಂತಂದ್ರ ಆಗಿನ ಕಾಲಕ್ಕೆ ಇರ್ತಕ್ಕಂಥ ಎಲ್ಲಾ ಬಸವಣ್ಣರ ಸಮಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಶರಣರು, ಪ್ರತಿಯೊಬ್ಬ ಶರಣೆಯರು ಕೂಡ ಧರ್ಮ ಗ್ರಂಥವನ್ನ ಬರೀತಾರ. ಇದು ನಮ್ಮ ಧರ್ಮದ ವಿಶೇಷತೆ. ಬೇರೆ ಯಾವ ಧರ್ಮದಾಗೂ ಹೆಣ್ಮಕ್ಳು ಧರ್ಮ ಗ್ರಂಥ ಬರ್ದಿಲ್ರಿ, ಎಲ್ಲೂ ಸಿಗಲ್ಲ, ಅವ್ರಿಗೆ ಮಾನ್ಯತೆನೇ ಕೊಟ್ಟಿಲ್ಲ. ಧರ್ಮ ಗ್ರಂಥ ಬರೆಯೋದಂತೂ ದೂರ ಉಳಿತು. ಆದ್ರ ಒಬ್ಬೊಬ್ಬ ಶರಣೆಯ ಒಂದೊಂದು ವಚನ ತಗೊಂಡ್ರು ಕೂಡ ಏನಾಗ್ತದೆ, ಇವತ್ ನಮ್ಮ ಮೈಯೊಳಗೆಲ್ಲ ಬೆವರೊಡಿತದ, ಅಷ್ಟು ಖಡಾಖಂಡಿತವಾಗಿ ಖಂಡಿಸ್ತಾರ ಅವ್ರು. ಅದಕ್ಕೆ ನಾವೇನು ವಿಚಾರ ಮಾಡೀವಿ ಅಂತಂದ್ರ, ಈ 9-10 ದಿನಗಳ ಕಾಲ 5ರಿಂದ 6 ದಿನ ಕೆಲವು ಒಂದೊಂದು ದಿನ ಒಬ್ಬೊಬ್ಬ ಶರಣೆಯರನ್ನ ಬಗ್ಗೆ ಚರ್ಚೆ ಮಾಡ್ಬೇಕು. ತದನಂತರದಲ್ಲಿ 3ರಿಂದ 4 ದಿನ ಏನ್ ಉಳಿತದಲ್ಲ, ಕಲ್ಯಾಣ ಕ್ರಾಂತಿಯ ಬಗ್ಗೆ ನಾವು.